Airport ಅಲ್ಲಿ ಫ್ಲೈಟ್ ರೆಡಿಯಾಗಿ ನಿಂತಿದೆ. ಜಸ್ಟ್ ಫಿಫ್ಟೀನ್ ರುಪೀಸ್ ಅಲ್ಲಿ ಕೆಂಪೇಗೌಡ ಇಂಟರ್ನ್ಯಾಷನಲ್ Airport ನ ತಲುಪಿದೆ. ಹಾಗೆ ಬರ್ತಾ Kempegowdru ಸ್ಟ್ಯಾಚುನು ನೋಡ್ಕೊಂಡ್ ಬಂದೆ. ಅಣ್ತಮಾಸ್ ನಮಸ್ಕಾರ, ನಮ್ಮ Softwaregowdru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಿಮ್ಗೆಲ್ಲ ಕೇವಲ ಹದಿನೈದು ರೂಪಾಯಿಯಲ್ಲಿ ಮೆಜೆಸ್ಟಿಕ್ ಇಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ತಲುಪೋದು ಹೇಗೆ ಅಂತ ತೋರಿಸ್ತೀನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಾ, ಹೇಳ್ರಪ್ಪ.
ಫಸ್ಟ್ ಬನ್ನಿ, ನಮ್ಮ ಮೆಟ್ರೋ ಮುಖಾಂತರ ಮೆಜೆಸ್ಟಿಕ್ ತಲುಪೋಣ. ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನ್ ಅಲ್ಲಿ ಇಳಿದು ನಾನು ಹೊರಟಿದ್ದೆ ರೈಲ್ವೆ ಸ್ಟೇಷನ್ ಕಡೆಗೆ. Softwaregowdru ಏನು ಇಂಟರ್ನ್ಯಾಷನಲ್ Airport ಅಂದ್ಬಿಟ್ಟು ರೈಲ್ವೆ ಸ್ಟೇಷನ್ ಅಂತವ್ರೆ ಅನ್ಕಂಡ್ರ? ಸಮಾಧಾನ ಸಮಾಧಾನ, ನಾವಿವಾಗ ಟ್ರೈನ್ ಮುಖಾಂತರ Airport ನ ತಲುಪ್ತೀವಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನಾನಿವಾಗ ಬಂದಿದ್ದೆ ಮೆಜೆಸ್ಟಿಕ್ ಅಲ್ಲಿರೋ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ಗೆ. ಅಲ್ಲಿಗೆ ಬರ್ತಿದಂಗೆ ಟಿಕೆಟ್ ವಿತರಿಸುವ ಯಂತ್ರದಿಂದ ಟಿಕೆಟ್ ತಗೊಂಡೆ. ಮೆಜೆಸ್ಟಿಕ್ ಇಂದ Airport ಗೆ ಕೇವಲ ಹದಿನೈದು ರೂಪಾಯಿ. ಅಲ್ಲಿಂದ ನಾನು ಬಂದಿದ್ದೆ ಪ್ಲಾಟ್ಫಾರ್ಮ್ ನಂಬರ್ ಸಿಕ್ಸ್ಗೆ. ಪ್ಲಾಟ್ಫಾರ್ಮ್ ನಂಬರ್ ಸಿಕ್ಸ್ ಅಲ್ಲಿ ಬಂದು ಕೂತ್ಕೊಂಡು ಟ್ರೈನ್ಗೆ ವೆಯ್ಟ್ ಮಾಡ್ತಾ ಇದ್ದೆ. ಈ ಟ್ರೈನು ಮೆಜೆಸ್ಟಿಕ್ ಇಂದ ಬೆಳಗ್ಗೆ ಎಂಟು ಇಪ್ಪತ್ತೈದು ಹೊರಡುತ್ತೆ. ಟ್ರೈನ್ ನಂಬರು ಟೈಮಿಂಗ್ಸ್ ಎಲ್ಲ ವಿಡಿಯೋ ಕೊನೆಯಲ್ಲಿ ಹಾಕಿದ್ದೀನಿ ನೋಡಿ. ಎಂಟು ಇಪ್ಪತ್ತೈದಕ್ಕೆ ಬರ್ಬೇಕಾಗಿದ್ದ ಟ್ರೈನು ಎಂಟು ಮುಕ್ಕಾಲಿಗೆ ಬಂತು. ನಮ್ಮ ಇಂಡಿಯಾದಲ್ಲಿ ಹೇಳಿದ ಟೈಮಿಗೆ ಯಾವತ್ತೂ ಯಾವುದು ಆಗಲ್ಲ ಅಲ್ವಾ? ಹಂಗೆ ಟ್ರೈನು ಅಷ್ಟೇ, ಹೇಳಿದ ಸಮಯಕ್ಕೆ ಹೊರಡಲ್ಲ.
ಅಣ್ಣ ಅಣ್ಣ.
ಮೆಜೆಸ್ಟಿಕ್ ಇಂದ ಎಂಟು ಇಪ್ಪತ್ತೈದಕ್ಕೆ ಹೊರಡಬೇಕಾಗಿದ್ದ ಟ್ರೈನು ಒಂಬತ್ತು ಗಂಟೆಗೆ ಹೊರಡ್ತು. ನನ್ನ ಫ್ಲೈಟ್ ಇದ್ದಿದ್ದು ಹನ್ನೆರಡುವರೆಗೆ, ಸೊ ಹಂಗಾಗಿ ಏನು ಟೆನ್ಷನ್ ಇಲ್ಲ. ನಿಮ್ಮ ಫ್ಲೈಟ್ ಏನಾದರೂ ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದುವರೆಗಿದೆ ಅಂದರೆ ದಯವಿಟ್ಟು ಈ ಟ್ರೈನಲ್ಲಿ ಬರೋಕೆ ಹೋಗ್ಬೇಡಿ. ಸೀದಾ ಕ್ಯಾಬ್ ಅಥವಾ ಬಸ್ ಹತ್ಕೊಂಡು ಹೋಗ್ಬಿಡಿ. ಫ್ಲೈಟು ಹನ್ನೆರಡು ಗಂಟೆ ಮೇಲಿದೆ ಅಂತಂದ್ರೆ ಆರಾಮಾಗಿ ಟ್ರೈನಲ್ಲಿ ಬರ್ಬೋದು. ಬೇರೆ ಟ್ರೈನು ಪಾಸ್ ಆಗೋದಕ್ಕೆ ಅಲ್ಲಲ್ಲಿ ಈ ಟ್ರೈನ್ನ ನಿಲ್ಸೇ ಬಿಡ್ತಾರೆ. ಒಳಗಡೆ ಕೂತಿರೋ ನಮಗೆ ಬಹಳನೇ ತಾಳ್ಮೆ ಇರಬೇಕು. ಈ ಟ್ರೈನು ಎಲ್ಲೆಲ್ಲಿ ಸ್ಟಾಪ್ ಕೊಡುತ್ತಪ್ಪ ಅಂದ್ರೆ K S R Bengaluru city junction ಇಂದ ಹೊರಟು ಮೊದಲನೇ ಸ್ಟಾಪ್ ಬಂದು ಬೆಂಗಳೂರು ಕಂಟೈನ್ಮೆಂಟು, ಎರಡನೇ ಸ್ಟಾಪ್ ಬಂದು ಬೈಯಪ್ಪನಹಳ್ಳಿ, ಮೂರನೇ ಸ್ಟಾಪು ಚನ್ನಸಂದ್ರ, ಅದಾದ್ಮೇಲೆ ಯಲಹಂಕ ಜಂಕ್ಷನ್ನು, ಬೆಟ್ಟ ಹಲ್ಸೂರು, ದೊಡ್ಡಜಾಲ, ಇದೆಲ್ಲ ಆದ್ಮೇಲೆ ಏಳನೇ ಸ್ಟಾಪೇ ನಮ್ಮ ಕೆಂಪೇಗೌಡ ಇಂಟರ್ನ್ಯಾಷನಲ್ Airport. ಈ ಟ್ರೈನು ಕೆಂಪೇಗೌಡ ಇಂಟರ್ನ್ಯಾಷನಲ್ Airport ಸ್ಟೇಷನ್ಗೆ ತಲುಪೋ ಹೊತ್ತಿಗೆ ಟೈಮು ಟೆನ್ ತರ್ಟಿ ಆಗಿತ್ತು. ಈ ರೈಲ್ವೆ ಸ್ಟೇಷನ್ ಇಂದ Kempegowda international airport terminal one ಐದು ಕಿಲೋಮೀಟರ್ ಆಗುತ್ತೆ. ಈ ಸ್ಟೇಷನ್ ಅಲ್ಲಿ ಯಾವುದೇ ರೀತಿ ಆಟೋ ಕ್ಯಾಬ್ಸ್ ಎಲ್ಲ ರೆಡಿ ಇರಲ್ಲ. ಆದ್ರೆ ಪ್ರಯಾಣಿಕರಿಗೆ ಅನುಕೂಲ ಆಗ್ಲಿ ಅಂತ Airport ಅವರು Airport shuttle bus ಬಿಟ್ಟಿದ್ದಾರೆ. ಅದು ಈ ಬಸ್ಸು ಫ್ರೀಯಾಗಿ ಕರ್ಕೊಂಡೋಗುತ್ತೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಾಗೆ ಈ ಬಸ್ಸಲ್ಲಿ ಬರುವಾಗ ನಮ್ಮ ಬೆಂಗಳೂರಿನ ಕಟ್ಟಿದಂತ ನಾಡಪ್ರಭು ಕೆಂಪೇಗೌಡ ಅವರ ಸ್ಟ್ಯಾಚು ಕೂಡ ಕಾಣಿಸ್ತು. ಈ ಸ್ಟ್ಯಾಚು ನೂರ ಎಂಟು ಫೀಟು ಹೈಟ್ ಇದೆ.
ಇನ್ನೂರ ಹದಿನೆಂಟು ಟನ್ನು ವೆಯ್ಟ್ ಇದೆ. ಈ ಸ್ಟ್ಯಾಚುನ ಸ್ಟೀಲು ಬ್ರಾನ್ಸ್ನ ಉಪಯೋಗಿಸಿ ಕಾಂಕ್ರೀಟ್ ಮೇಲೆ ಬ್ರಾಸ್ ಕೋಟಿಂಗ್ ಮಾಡಿ ಕಟ್ಟಿದ್ದಾರೆ. ಈ ಸ್ಟ್ಯಾಚುನ ಸ್ಟ್ಯಾಚು ಆಫ್ ಪ್ರಾಸ್ಪರಿಟಿ ಅಂತ ಕರೀತಾರೆ, ಅಂದ್ರೆ ಸಮೃದ್ಧಿಯ ಪ್ರತಿಮೆ ಅಂತ. ಅಬ್ಬಬ್ಬಬ್ಬ, ನಮ್ ನಾಡಪ್ರಭು Kempegowdru ನಿಂತಿರೋ ಗತ್ತು ನೋಡ್ರಿ, ಹೆಂಗೆ ಗತ್ತಾಗಿ ನಿಂತಿದ್ದಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹಾಗೆ ಕೆಂಪೇಗೌಡರ ಸ್ಟ್ಯಾಚುನ ನೋಡ್ಕೊಂಡು ನಾನ್ ಬಂದು ತಲುಪಿದ್ದೆ Kempegowda ಇಂಟರ್ನ್ಯಾಷನಲ್ airport Terminal ಒನ್ಗೆ. ಈ ಬಸ್ಸು ಇಲ್ಲಿಂದ Terminal ಟೂಗೂ ಹೋಗುತ್ತೆ. Airport ಅವರು ಶಟಲ್ ಬಸ್ ಫೆಸಿಲಿಟಿನ ಕೊಟ್ಟು ಪ್ರಯಾಣಿಕರಿಗೆ ತುಂಬಾನೇ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ನಾನೇನಾದ್ರೂ ಮೆಜೆಸ್ಟಿಕ್ ಇಂದ ಆಟೋದಲ್ಲೋ ಅಥವಾ ಕ್ಯಾಬಲ್ಲೋ ಬಂದಿದ್ರೆ ಸಾವಿರಾರು ರೂಪಾಯಿ ಆಗಿರೋದು. ಇನ್ ಬಸ್ಸಲ್ಲಿ ಬಂದಿದ್ರೆ ಮುನ್ನೂರು ರೂಪಾಯಿ ಆಗಿರೋದು. ಜಸ್ಟ್ ಫಿಫ್ಟೀನ್ ರುಪೀಸಲ್ಲಿ ನಾನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ತಲುಪಿದೆ. Thanks to Indian Railways. ನೋಡಿ, ಇದೇ ಟ್ರೈನ್ ಟಿಕೆಟು ಇಬ್ರಿಗೆ ಕೇವಲ ಮೂವತ್ತು ರೂಪಾಯಿ ಆಗಿದೆ, ಒಬ್ರಿಗೆ ಜಸ್ಟ್ ಫಿಫ್ಟೀನ್ ರುಪೀಸ್. ಈ train number double six five nine one K S R Bangalore Kolar MEMU train. K S R Bangalore city junction ಇಂದ ಎಂಟು ಇಪ್ಪತ್ತೈದು ಹೊರಡುತ್ತೆ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಒಂಬತ್ತುವರೆಗೆ ತಲುಪುತ್ತೆ. ನಾನು ಅವಾಗಲೇ ಹೇಳ್ದಂಗೆ ನಿಮ್ಮ ಫ್ಲೈಟ್ ಏನಾದರೂ ಹನ್ನೆರಡೂವರೆ ಮೇಲೆ ಇದೆ ಅಂದರೆ ಮಾತ್ರ ಈ ಟ್ರೈನ್ನ ಯೂಸ್ ಮಾಡಿ. ಕೆಲವೊಂದ್ಸಲ ಈ ಟ್ರೈನು ಡಿಲೇ ಆಗುತ್ತೆ. ವಾರದಲ್ಲಿ ಭಾನುವಾರ ಒಂದು ದಿವಸ ಬಿಟ್ಟು ಇನ್ ಎಲ್ಲ ದಿನನೂ ಈ ಟ್ರೈನ್ ಓಡಾಡುತ್ತೆ. ಏರ್ಪೋರ್ಟಲ್ಲಿ ಫ್ಲೈಟು ರೆಡಿಯಾಗಿ ನಿಂತಿತ್ತು, ನಾನು ಹತ್ಕೊಂಡು ಹೋದೆ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ Softwaregowdru ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಜೈ ಕರ್ನಾಟಕ. ರಾಯರಿದ್ದಾರೆ.